ಪಟೇಲ್ರೇ, ಪಟೇಲ್ರೇ.
ಓಹೋ ಹೋ, ನಮಸ್ಕಾರ ಭಟ್ರಿಗೆ.
ನಮಸ್ಕಾರ.
ಹೊಸಳ್ಳಿ ಸುಬ್ಬ ಭಟ್ರು, ಚೆನ್ನಾಗದೀರಾ? ಮೊನ್ನೆ ನಿಮ್ಮ ಮನೆಗೆ ಬಂದಿದ್ದೆ ನಾನು, ನೀವು ಸಿಕ್ಲೇ ಇಲ್ಲ. ನಿಮ್ಮ ಮನೆಯವ್ರ ಹತ್ರ ಹೇಳಿ ಬಂದಿದ್ದೆ, ಹೇಳಿದ್ರಾ?
ಹೌದೌದು, ಏನು ಬಂದಿದ್ರೆ?
ಭಟ್ರೆ, ಈಗ ನೀವು ನಮ್ಮ ಮನೆ ವಕೀಲ್ ಮಾಡಿಕೊಟ್ಟು ಒಂದು ವರ್ಷ ಆಯ್ತು. ಈಗ ಒಂದು ಪೂಜೆ ಹೋಮ ಎಲ್ಲ ಆಗ್ಬೇಕಿತ್ತಲ್ಲ, ಒಂದು ಯಾವ ಥರ ಒಂದು ಒಳ್ಳೆ ದಿನ ಇದ್ರು ನೋಡಿ ಹೇಳ್ತೀರಾ?
ಹಾಂ, ಹೇಳ್ತೀನಿ ಹೇಳ್ತೀನಿ. 30ನೇ ತಾರೀಕು ಮಂಗಳವಾರ ಸಾಯಂಕಾಲ ಆಗ್ಬೋದಾ?
ಓ, ನಾಡ್ದು 30ನೇ ತಾರೀಕು ಮಂಗಳವಾರ ಅವತ್ತೊಂದು ಆಗಲ್ಲ ಭಟ್ರೆ, ನಂಗೆ ಮಾತ್ರ ಅವತ್ತಿನ ಮಟ್ಟಿಗೆ ಒಂದು ಆಗಲ್ಲ, ಬೇರೆ ಯಾವ್ದಾರು ಒಂದು ದಿನ ಇಟ್ಕೊಡಿ ಆತಾ. ಓ ನಮಸ್ಕಾರ, ಬನ್ನಿ ಬನ್ನಿ. ಕಾರ್ಬಾರ್ ಹೋಟ್ಲು ಮಂಜಪ್ಪಯ್ಯನವರು ಭಾರಿ ಅಪರೂಪಕ್ಕೆ ಗ್ರಾಮ ಪಂಚಾಯತಿ ಮೆಂಬರ್ ನಮ್ಮ ಕಡೆ ಬಂದಂಗೆ ಆಯ್ತು. ಕುತ್ಕೊಳ್ಳಿ.
ಪಟೇಲ್ರೆ ನಮಸ್ತೆ.
ಓಹೋ, ಏನು ಮೆಂಬರು ಭಾರಿ ಅಪರೂಪಕ್ಕೆ ನಮ್ಮ ಕಡೆ ಹೊರಟಂಗಾಗ್ಯದ, ಏನು ಸಮಾಚಾರ?
ಪಟೇಲ್ರೆ, ನಿಮ್ಮನ್ನ ಯಾವತ್ತಾರು ಮರ್ಯಾದುಂಟ? ಅವಾಗ ಅವಾಗ ಬರ್ತಾ ಇರ್ತೀನಿ. ಈಗ ನಮ್ಮ ಊರಲ್ಲಿ ಒಂದು ಸಮಸ್ಯೆ ಆಗ್ಯದಲ್ಲ ಮಾರ್ರೆ. ಈ ಬಾಳೆನೂರು ಕಡೆ ಮಾರ್ರೆ ಒಂದು ಎರಡು ಆನೆ ನಮ್ಮೂರ ಕಡೆ ಬೆರೆಸಿ ನಮ್ಮ ಗದ್ದೆ ತೋಟ ಎಲ್ಲರದು ನಮ್ದಂತಾರೆ ಎಲ್ಲರದ್ದು ಹಾಳು ಮಾಡ್ತೈತೆ ಮಾರ್ರೆ. ಹಂಗಾಗಿ ಒಂಚೂರು MLA ಮನೆಗೆ ಮಂಗಳವಾರ ಸಾಯಂಕಾಲ ನೀವು ಬರಲೇಬೇಕು. ಎಲ್ಲ ಜನ ಒಟ್ಟು ಮಾಡೀನಿ, ಒಂಚೂರು ಹೋಗಿ ಬರೋಣ ಅಂತ ನಿಮ್ಮನ್ನು ಕರೆಯೋಣ ಅಂತ ಬಂದೆ.
ಓಹೋ, ನಾಡ್ದು 30ನೇ ತಾರೀಕು ಮಂಗಳವಾರ ಸಾಯಂಕಾಲ ಒಂದು ಆಗಲ್ಲ. ನೀವು ಅವತ್ತೊಂದು ಡೇಟ್ ಚೇಂಜ್ ಮಾಡ್ಕೊಂಡು ಯಾವತ್ತು ಬೇಕಾದ್ರೆ ಹೇಳಿ, ನಾನು MLA ಮನೆಗೆ ಬರ್ತೀನಿ. ಅವತ್ತು ಮಾತ್ರ ನಂಗೆ ಆಗಲ್ಲ ಬರೋಕ್ಕೆ, ನಂಗೆ ಇಂಪಾರ್ಟೆಂಟ್ ಕೆಲಸ ಇತ್ತು.
ಪಟೇಲ್ರೇ, ಪಟೇಲ್ರೇ.
ಓ ನಮಸ್ಕಾರ. ಖಂಡ್ಗದ ಕಿಟ್ಟಣ್ಣವರು ಭಾರಿ ಅಪರೂಪ ಜನ, ಜಮೀನ್ದಾರರು ಬರ್ಬೇಕು, ಕುತ್ಕೊಳ್ಳಿ ಬನ್ನಿ.
ಪಟೇಲ್ರೇ ನಮಸ್ಕಾರ. ಗ್ರಾಮ ಪಂಚಾಯತಿ ಮೆಂಬರ್ ಮಂಜಪ್ಪಯ್ಯನು ಬಂದಿರಿ, ನಮಸ್ಕಾರ. ಭಟ್ರು ಏನ್ ಮತ್ತೆ ಆರಾಮಿದ್ದೀರಾ? ನಮಸ್ಕಾರ.
ಓಹೋ ಹೋ, ಖಂಡಗದ ಕಿಟ್ಟಣ್ಣ ಭಾರಿ ಅಪರೂಪದವರು, ಏನ್ ಈ ಕಡೆ ಹೊರಟ್ರಂತಲ್ಲ ಸವಾರಿ?
ಪಟೇಲ್ರೇ, ಮತ್ತೆ ಮಕ್ಕಳೆಲ್ಲ ಬಂದದ್ದು, ಅದಕ್ಕೆ ಒಂದು ಮಾಲಯ ಮಾಡೋಣ ಅಂತ ಇಟ್ಕೊಂಡಿನಿ. ಹಾಗೆ ನಮ್ಮ ಪಂಚಾಯತಿ ಮೆಂಬರ್ನೆಲ್ಲ ಕರ್ದೀನಿ, ಅದಕ್ಕೆ ನೀವು ಒಂಚೂರು ಬರ್ಬೇಕು ಅಂತ ನಾನೊಂದು ಕರೆಯೋಣ ಅಂತ ಬಂದೆ.
ಯಾವತ್ತು ಇಟ್ಕೊಂಡಿರಿ ಮಾಲಯ್ಯನ?
ಅದೇ ನಾಡ್ದು 30ನೇ ತಾರೀಕು ಮಂಗಳವಾರ ಸಾಯಂಕಾಲ ಇಟ್ಕೊಂಡಿನಿ.
30ನೇ ತಾರೀಕು ಮಂಗಳವಾರ ಸಾಯಂಕಾಲ ಅವತ್ತಿನ ಮಟ್ಟಿಗೆ ಒಂದು ಬರೋಕ್ಕಾಗಲ್ಲ ನಂಗೆ, ಅವತ್ತೊಂದು ಕರಿಬೇಡಿ, ಬೇರೆ ಯಾವತ್ತು ಬೇಕಾದ್ರೆ ಇಟ್ಕೊಳ್ಳಿ, ನಾ ಬರ್ತೀನಿ. ಅದು ಸರಿ, ಮಾಲಾಯಕ್ಕೆ ಏನೇನು ವ್ಯವಸ್ಥೆ ಮಾಡಿ ಜೋರೈತಾ?
ಅದೇ ಅಂತ ಮಾಡೋದು ಪಟೇಲ್ರ, ಈಗ ಹಳೆ ಕಾಲದ ಅಂತ ಇಲ್ಲ, ಈಗ ಅದಕ್ಕೆ ಪ್ಯಾಟಿಂದ ಅಂತ ಒಂದಿಷ್ಟು ತಂದೀನಿ.
ಓ ಕಿಟ್ಟಣ್ಣ, ಈಗ ನೀವು ಅಲ್ಲಿಂದ ಇಲ್ಲಿ ಕರಿಯಕ್ಕೆ ಬಂದಿರಿ, 30ನೇ ತಾರೀಕು ಆಗಲ್ಲ. ಒಂದು ಕೆಲಸ ಮಾಡಿ, 1ನೇ ತಾರೀಕು ಬರ್ತೀನಿ, ಅವತ್ತೆಲ್ಲ ಮಾಡೋಣ. ಎಲ್ಲ ರೆಡಿ ಮಾಡ್ಕೊಂಡಿರಲ್ಲ, ಆಗಲ್ಲ ಅನ್ನಕ್ಕಾಗ್ತದ, ಬರ್ತೀನಿ ಬಿಡಿ.
ಪಟೇಲ್ರೇ, ಪಟೇಲ್ರೇ.
ಹಾಂ ನಮಸ್ಕಾರ. ಅಡಿಕೆ ಮಂಡಿ ಸಾವ್ಕಾರರು ಬ್ಯಾಡಗಿ ಬಂಗಾರಪ್ಪನವರು ಭಾರಿ ಅಪರೂಪಕ್ಕೆ ನಮ್ಮ ಕಡೆ ಬಂದಿರಿ, ಬನ್ನಿ ಕೂತ್ಕೊಳ್ಳಿ ಬನ್ನಿ. ಮಂಡಿ ಸಾವ್ಕಾರರು ಬ್ಯಾಡಗಿ ಬಂಗಾರಪ್ಪನವರು ಭಾರಿ ದೂರದಿಂದ ಭಾರಿ ಅಪರೂಪಕ್ಕೆ ನಮ್ಮ ಹಳ್ಳಿ ಕಡೆ ಬಂದಂಗೆ ಆಗ್ಯದೆ, ಏನು ವಿಷಯ?
ಏನಿಲ್ಲ ಪಟೇಲ್ರೇ, ನಾನೊಂದು ಹೊಸ ಕಾರ್ ತಗೊಂಡೀನಿ. ಅದಕ್ಕೊಂದು ಮನೇಲೊಂದು ಪಾರ್ಟಿ ಇಟ್ಕೊಂಡಿನಿ ಪಟೇಲ್ರೆ. ಎಲ್ಲ ಊರಿನ ಪ್ರಮುಖರೆಲ್ಲ ಬರ್ತಾ ಇದ್ದಾರೆ, ನಮ್ಮ ಫ್ರೆಂಡ್ಸ್ ಎಲ್ಲ ಬರ್ತಾ ಇದ್ದಾರೆ. ಒಂದು ಒಳ್ಳೆ ಪಾರ್ಟಿ ಕೊಡೋಣ ಅಂಥೇಳಿ ನಾನು ನಿಮ್ಮನ್ನೊಂದು ಕರೆಯೋಣ ಅಂತೇಳಿ ಬಂದಿದ್ದೀನಿ.
ಓ, ಯಾವತ್ತು ಇಟ್ಕೊಂಡಿರಿ?
ಇದೇ ನಾಡ್ದು 30ನೇ ತಾರೀಕು ಮಂಗಳವಾರ ಸಾಯಂಕಾಲ.
ಓಹೋ, 30ನೇ ತಾರೀಕು ಮಂಗಳವಾರ ಒಂದು ನನ್ ಕರಿಬೇಡಿ, ಅವತ್ತು ಮಾತ್ರ ನಂಗೆ ಬರೋಕ್ಕಾಗಲ್ಲ.
30ನೇ ತಾರೀಕೇನು ಪಟೇಲ್ರು ಎಲ್ಲಿಗೂ ಬರಲ್ಲ ಅಂದ್ಬಿಟ್ರಲ್ಲ, ಯಾರಿಗೂ? ಮತ್ತೇನಾದರೂ ವಿಶೇಷ ಉಂಟಾ?
ಏನು ಕಿಟ್ಟಣ್ಣ, ಪಟೇಲ್ರೇನು 30ನೇ ತಾರೀಕು ಆಗಲ್ಲ ಅಂತಿದಾರಲ್ಲ, ಏನಿರ್ಬೋದು, ಏನು ವಹಿವಾಟಿರ್ಬೋದು?
ಕಣ್ರಿ ಬ್ಯಾಡಗಿ ಬಂಗಾರಪ್ಪನವರೇ, ಯಾಕ ಪಟೇಲ್ರಿ ನಾವು ಯಾರು ಕರೆದ್ರು ಬರಲ್ಲ ಬರಲ್ಲ ಅಂತ ಹೇಳ್ತಾರಲ್ಲ, ಏನಿರ್ಬೋದು ಇವ್ರದ್ದು ವಹಿವಾಟು? ಪಟೇಲ್ರೆ, ಎಂತ ಯಾರು ಕರೆದ್ರು ಬರಲ್ಲ ಬರಲ್ಲ ಅಂತ ಹೇಳ್ತಿರಲ್ಲ, ಏನು ಕತೆ ಅವತ್ತು, ಏನದೇ?
ಅದೇ ಏನುಂಟು ವಿಶೇಷ?
ಓ, ಅವತ್ತು 30ನೇ ತಾರೀಕು ಮಂಗಳವಾರ ಸಾಯಂಕಾಲ ಮಾತ್ರ ನಾನು ಎಲ್ಲಿಗೂ ಬರಲ್ಲ. ಯಾಕಂದರೆ ನಮ್ಮದು ಬಾಳೆಹೊನ್ನೂರು ನವರಾತ್ರಿ ದುರ್ಗಾದೇವಿ ಕಾರ್ಯಕ್ರಮ ಐತಲ್ಲ, ಅವತ್ತು ನಮ್ಮ ಬಾಳೆಹೊನ್ನೂರಿಂದು ಪಟೇಲ್ರು ಅದಾರಲ್ಲ, ಆರಡಿ ಮಹೇಂದ್ರ ಅವ್ರದ್ದು ನಾಟಕ ಉಂಟು, ಹಾಗಾಗಿ ಅವತ್ತು ನಾಟಕ ಐತೆ. ಮತ್ತು ನಮ್ಮ ಮಠ ಜಗದೀಶ್ ಚಂದ್ರ ಡೈರೆಕ್ಷನ್ ಮಾಡಿದಂತೆ, ಸುಮಾರು ಜನ ಅದಾರ ಅದ್ರಲ್ಲಿ, ರವೀಂದ್ರ ಆಚಾರಿ, ಜಗದೀಶ್ ಚಂದ್ರ, ಸಚಿನ್, ಸುಮಾರು ಜನ ಎಲ್ಲ ಮಾಡ್ಯಾರೆ. ಭಾರಿ ಚೆಂದ ಮಾಡ್ತಾರೆ ನಾಟಕ. ನಾನು ಒಂದು ವರ್ಷನೂ ಅವ್ರ ನಾಟಕ ನಾವು ಪಟೇಲ್ರುಗಳು ಯಾರೂ ಬಿಡಲ್ಲ. ಹಾಗಾಗಿ ಈ ವರ್ಷ ಏನಾರು ಪಟೇಲ್ರಿಗೂ ಹೇಳಿ ಬರ್ತೀನಿ ಅಂತಾರೆ. ಕೊಪ್ಪ ಪಟೇಲ್ರು ಬರ್ತಾರೆ, ಶೃಂಗೇರಿ ಪಟೇಲ್ರು ಬರ್ತಾರೆ, ಕಳಸದ ಪಟೇಲ್ರು ಬರ್ತಾರೆ, ಮೂಡಿಗೆರೆ ಪಟೇಲ್ರು ಬರ್ತಾರೆ, ತುಪ್ಪೂರು ಪಟೇಲ್ರು ಹೋಗ್ಬೇಕಂತ ಇದೀವಿ. ಹಾಗಾಗಿ ನಾನು ಈಗಾಗಲೇ ಎಲ್ಲರಿಗೂ ಕರೆ ಕೊಟ್ಟಿನಿ ಬರ್ಬೇಕು ಅಂತ ಹೇಳಿ. ಹಾಗಾಗಿ ಅವತ್ತೊಂದು ದಿನ ಮಾತ್ರ ನಾನು ಯಾವ ಕಾರ್ಯಕ್ರಮಕ್ಕೂ ಬರಲ್ಲ. ಹಾಗಾಗಿ ನೀವೆಲ್ಲರೂ ಮಾತ್ರ ಅವತ್ತು 30ನೇ ತಾರೀಕು ಮಂಗಳವಾರ ಸಾಯಂಕಾಲ 6 ಗಂಟೆಗೆ ಎಲ್ಲ ಬರ್ಬೇಕು ದುರ್ಗಾದೇವಿ ಮಂಟಪದ ಹತ್ರ. ಅವತ್ತೊಂದು ಒಳ್ಳೆ ನಾಟಕ ನೋಡೋಕ್ಕೈತೆ. ಭಾರಿ ಕಡೆಯಿಂದ ಎಲ್ಲ ಬರ್ತಾರೆ, ಭಾಳ ಜನ, ಭಾರಿ ಸಾವಿರಾರು ಜನ ಬರ್ತಾರೆ. ಹಾಗಾಗಿ ನೀವು ಎಲ್ಲ ಬರ್ಬೇಕಲ್ಲ ಅವತ್ತು, ನನ್ನ ಪರವಾಗಿ ಎಲ್ಲ ಬನ್ನಿ ಆಯ್ತಾ.